ಸೆಂಟ್ರ್ ಹೋಗ್ಬಂತ ನೀನು ಸೆಂಟ್ರ್ ಮಂಜು ಎಲ್ರದ್ದು ಬರಬೇಕು. ಸೆಂಟ್ರಿಗೆ ಹೋಗಿ ನೀನು ಬರುತ್ತೆ, ಸೆಂಟರ್ ಫ್ರೇಮ್ ಬರ್ತೈತಾ?
ಅತಿ ಹೆಚ್ಚು ಮತಗಳು ನಾವು ಜನರೊಟ್ಟಿಗೆ ಸೇರಿ ಈಗಾಗಲೇ ಒಂದು ಹತ್ತು ಸಾವಿರ ಲೀಡ್ ಕೊಡಬೇಕು ಅಂತ ಪ್ರಯತ್ನವನ್ನು ಪಟ್ಟಿದ್ದೀವಿ.
ಲೋಕಸಭಾ ಚುನಾವಣೆ ಎರಡನೇ ಹಂತದಲ್ಲಿ ಮಂಡ್ಯ ಲೋಕಸಭಾ ಕ್ಷೇತ್ರ ದಾಖಲೆಯ ಶೇಕಡ ಎಂಬತ್ತೊಂದರಷ್ಟು ಮತದಾನವಾಗಿದ್ದರೆ, ಬೆಂಗಳೂರು ಸೆಂಟ್ರಲ್ ಲೋಕಸಭಾ ಕ್ಷೇತ್ರದಲ್ಲಿ ಅತಿ ಕಡಿಮೆ ಶೇಕಡ ಐವತ್ತೆರಡರಷ್ಟು ಮತದಾನವಾಗಿದೆ. ಬೆಳಗಿನಿಂದ ಚುರುಕಾಗಿ ಆರಂಭವಾದ ಮತದಾನ ಮಧ್ಯಾಹ್ನ ಬಿಸಿಲಿಗೆ ಸ್ವಲ್ಪ ಮಂದಗತಿಯಲ್ಲಿ ಸಾಗಿ ಸಂಜೆಯ ವೇಳೆಗೆ ಮತ್ತೆ ಚುರುಕಾಗಿ ಶಾಂತಿಯುತವಾಗಿ ನಡೆಯಿತು.
ಹೌದಾ? ಅದಕ್ಕೋಸ್ಕರ ಅದಕ್ಕೆ ಹೋಗೋದು. ಏ ಇಲ್ಲ ಇಲ್ಲ, ಗ್ಯಾರಂಟಿ ಇಲ್ಲ.
ಎಸ್ಸಿ ಮೋರ್ಚಾ ರಾಜ್ಯ ಉಪಾಧ್ಯಕ್ಷರಾದ ಹೂಡಿ ಮಂಜುನಾಥ್ ಪ್ರತಿಕ್ರಿಯೆ ನೀಡಿದರು.
ಅಭಿವೃದ್ಧಿ ಕಾರ್ಯಗಳಲ್ಲಿ ನಮ್ಮ ಕ್ಷೇತ್ರದ ಜನಪ್ರಿಯ ಶಾಸಕರು ಈ ಹಿಂದೆ ಮೂರು ಬಾರಿ ಶಾಸಕರಾಗಿ ಸಚಿವರಾಗಿ ಕೆಲಸವನ್ನು ಮಾಡಿದ್ದಾರೆ. ಬ್ಯಾಕ್ ಬ್ಯಾಕ್ ಅದಾದ ನಂತರ ಈಗ ನಮ್ಮ ಮಂಜುಳಾ ಅರವಿಂದ್ ಲಿಂಬಾವಳಿಯವರು ಕೂಡ ಶಾಸಕರಾಗಿ ಇನ್ನಷ್ಟು ಅಭಿವೃದ್ಧಿ ಕಾರ್ಯಗಳನ್ನು ಮಾಡಿದ್ದಾರೆ. ಈಗಾಗಲೇ ತಾವು ನೋಡ್ತಾ ಇರಂಗೆ ನಮ್ಮ ವಾರ್ಡಲ್ಲಿ are you ಬಿಗಳಾಗಿರ್ಬೋದು, ರೈಲ್ವೆ ಮೇಲ್ಸೇತುವೆ ಆಗಿರ್ಬೋದು, ರೈಲ್ವೆ ಅಂಡರ್ ಪಾಸ್ಗಳಾಗಿರ್ಬೋದು, ಈ ರೀತಿಯಾದಂಥ ಕೇಂದ್ರ ಸರ್ಕಾರದ ಯೋಜನೆಗಳು ಕೂಡ ಮಾಡಲಿಕ್ಕೆ ನಮ್ಮ ಪಿ ಸಿ ಮೋಹನ್ ಸಾಕಷ್ಟು ಶ್ರಮವಹಿಸಿ ಮತ್ತು ಅರವಿಂದ್ ಲಿಂಬಾವಳಿ ಶ್ರಮವಹಿಸಿ ಆದಷ್ಟು ಕೆಲಸ ಮಾಡಿದ್ದಾರೆ. ನಾವು ಈ ಹಿಂದೆ ನಮ್ಮಲ್ಲಿ ವಿಧಾನಸಭಾ ಚುನಾವಣೆ ನಡೆದ ಸಮಯದಲ್ಲಿ ನಾವು ಏಳು ಸಾವಿರ ಮಟ್ಟಿಗೆ ಲೀಡನ್ನು ಕೊಟ್ಟಿದ್ದೀವಿ.
ನಮ್ಮ ಸಿದ್ದಾಪುರ ಗ್ರಾಮದಲ್ಲಿ ಎಲ್ಲ ಬೂತ್ಗಳಲ್ಲಿ ನಾಲ್ಕು ಬೂತ್ ಇದೆ ನಮ್ಮ ಸಿದ್ದಾಪುರದಲ್ಲಿ.
ಬಿಜೆಪಿ ಅಭ್ಯರ್ಥಿ ಪರ ಸಿದ್ದಾಪುರ ರವೀಂದ್ರ ಪ್ರತಿಕ್ರಿಯೆ ನೀಡಿದರು.
ಏನು ಇವತ್ತು ಬೆಳಗ್ಗೆ ಒಳ್ಳೆ ಹುಮ್ಮಸ್ಸಿಂದ ಅಪಾಯಿಂಟ್ಮೆಂಟ್ ಅಂತ ಮತ ಮತದಾರರು ಬೇಗ ಬಂದು ಮತ ಮಾಡಿ ಹೋಗಿದ್ದಾರೆ. ಈಗ ಮಧ್ಯಾಹ್ನ ಒಂದು ಎರಡು ಗಂಟೆ, ಈಗ ಸ್ವಲ್ಪ ನಿಧಾನವಾಗಿ ಮತದಾನ ನಡೀತಾ ಇದೆ. ಬಿಸಿಲು ಹೆವಿ ತುಂಬ ಬಿಸಿಲಿರೋದ್ರಿಂದ ನಿಧಾನ ಮತ ನಡೀತಾ ಮತದಾನ ನಡೀತಾ ಇದೆ. ಏನಾದರೂ ಇವತ್ತು ನಮ್ಮ ಮಾದೇಪುರ ಕ್ಷೇತ್ರದಲ್ಲಿ ನಮ್ಮ ಅರವಿಂದ್ ಲಿಂಬಾವಳಿಯವರ ನಾಯಕತ್ವದಲ್ಲಿ ಅತಿ ಹೆಚ್ಚು ಮತವನ್ನು ನಮ್ಮ ಕೇಂದ್ರ ಲೋಕಸಭಾ ಅಭ್ಯರ್ಥಿಯಾದಂಥ ಪಿ ಸಿ ಮೋಹನ್ ಅವರಿಗೆ ಇವತ್ತು ಸಿಗುತ್ತೆ ಅಂತ ಹೇಳ್ಬಿಟ್ಟು ನಾನು.
ಮುಖ್ಯಮಂತ್ರಿಗಳು ಹಾಗೂ ಡಿ ಕೆ ಶಿವಕುಮಾರ್ ಸಾಹೇಬರು ಒಳ್ಳೆಯ ಕಾರ್ಯಕ್ರಮಗಳು ಹಮ್ಮಿಕೊಟ್ಟವ್ರೆ.
ಕಾಂಗ್ರೆಸ್ ಅಭ್ಯರ್ಥಿ ಪರ ಹೂಡಿಯ ರಂಗಸ್ವಾಮಿ ಪ್ರತಿಕ್ರಿಯೆ ನೀಡಿದರು.
ಬಡವ್ರಿಗಾಗಿ ಅಕ್ಕಿ ಆಗಲಿ, ಆಮೇಲೆ ಗೃಹಲಕ್ಷ್ಮಿ ಆಗಲಿ, ಆಮೇಲೆ ಗೃಹ ಭಾಗ್ಯ ಆಗಲಿ, ಆಮೇಲೆ <clears throat> ಪಡಿತರ ಅಕ್ಕಿ ಆಗಲಿ. ಇವತ್ತು ಬಡವರು ನಿಜವಾಗಿ ಬದುಕಬೇಕಂದ್ರೆ ಮಾನ್ಯ ಸಿದ್ದರಾಮಯ್ಯ ಹಾಗೂ ಉಪಮುಖ್ಯಮಂತ್ರಿ ಡಿ ಕೆ ಶಿವಕುಮಾರ್ ಅವರ ನೇತೃತ್ವದಲ್ಲಿ ಎಲ್ಲರೂ ರಾಜ್ಯ.